ನೋಡಿ, ಈ ರೂಮು ಎಷ್ಟು ಮೆಸ್ಸಿಯಾಗಿದೆ ಅಂತ. ಸಂಪಿರೋ ರೂಮ್ ಇದು, ಕೆಳಗಡೆ ಸಂಪಿದೆ ಅಲ್ಲಿ. ಸೊ ಇದು ಎಷ್ಟು ಮೆಸ್ಸಿಯಾಗಿದೆ ನೋಡಿ. ಫಸ್ಟು ನಾವು ಇದನ್ನು ಕ್ಲೀನ್ ಮಾಡ್ಕೊಬೇಕು, ನಾವು ಡೀಪ್ ಕ್ಲೀನಿಂಗ್ ಮಾಡ್ಬೇಕಂತ ಹೇಳಿದ್ರೆ. ಅದಕ್ಕೆ ಈ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಹ್ಮ್ ಅಲ್ಲಿ ದೊಡ್ಡಮ್ಮ ಮೇಲೆ ಫುಲ್ ಕ್ಲೀನಿಂಗು, ಸಿಹಿ ಮುದ್ದುನ ಕರ್ಕೊಂಡು ಫುಲ್ ಕ್ಲೀನಿಂಗ್ ಕೆಲಸ ಮಾಡ್ತಾ ಇರೋದು. Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ರೂಪ ಸುರೇಶ್. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನೇ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಮ್ಮ ಅಮ್ಮನ ಮನೇಲಿ ಡೀಪ್ ಕ್ಲೀನ್ ಸ್ಟಾರ್ಟ್ ಮಾಡಿದ್ವಿ. ಸೊ ಅದ್ರದ್ದು ವ್ಲಾಗ್ ಮಾಡ್ತಾಯಿದ್ವಿ. ರೂಮು ಕ್ಲೀನ್ ಮಾಡೋದಕ್ಕಂತ ಆವಾಗಲೇ ಎಲ್ಲ ಹೊರಗಿಟ್ಟು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡ್ವಿ. ಸೊ ನೋಡಿ, ಈ ರೀತಿ ಎಲ್ಲ ತೊಳೆದಿದ್ದೀವಿ. ಇವಾಗ ಸಂಪ್ ಒಂದು ಕ್ಲೀನ್ ಮಾಡಬೇಕು, ಒಳಗಡೆ ಇಳಿಬೇಕು. ಅದಕ್ಕೋಸ್ಕರ ಈಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ಇವಾಗ ಒಳಗಡೆ ಇಳಿದು ಸಂಪೆಲ್ಲ ಕ್ಲೀನ್ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರು, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇದು ಟೆರೆಸ್ ಮೇಲ್ಗಡೆ ಎಲ್ಲ ತೊಳೆದ್ವಿ, ಅಂದರೆ ಬೆಳಗ್ಗೆ ಇರುವಾಗಲೇ ತೊಳೆದ್ವಿ. ಆವಾಗಲೇ ವೀಡಿಯೋ ಮಾಡ್ಕೋಬೇಕಂತ ಅಂದ್ಕೊಂಡೆ, ಬಟ್ ಮಾಡಲಿಲ್ಲ. ಇವಾಗ ಸ್ವಲ್ಪ ಕತ್ಲಾಗ್ಬಿಟ್ಟಿದೆ, ಆದರೂ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಟೆರೆಸ್ ಎಲ್ಲ ಕ್ಲೀನ್ ಮಾಡಿದ್ವಿ, ನಾನು ರೇಖಾ ಇಬ್ಬರು ಸೇರಿಕೊಂಡು. ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ. ಬೆಳಗ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಬಟ್ಟೆಗಳೆಲ್ಲ ನೆನೆ ಒಣಗಾಕಿದ್ವಿ. ಫುಲ್ ಎಲ್ಲ ಕ್ಲೀನ್ ಮಾಡಿದ್ವಿ, ಬಟ್ ಕಾಣಿಸ್ತಾ ಇಲ್ಲ. ಬೆಳಗ್ಗೆ ವಿಡಿಯೋ ಮಾಡ್ತೀನಿ.
ರೂಮಲ್ಲಿರೋ ಐಟಮ್ಸ್ಗಳನ್ನೆಲ್ಲ ಹೊರಗೆ ತೆಗೆದಿಟ್ಟು ಅದೆಲ್ಲ ಕಸ ಗುಡಿಸಿ ನೀಟಾಗಿ ಮೇಲಿಂದ ಎಲ್ಲ ತೊಳ್ಕೊಂಬಿಟ್ಟು ಇವಾಗ ಸಂಪು ಕ್ಲೀನ್ ಮಾಡೋಣ ಅಂತ ಹೇಳಿ ಒಳಗಡೆ ಇಳ್ದಿದ್ವಿ.
ಸಂಪ್ ಕ್ಲೀನಿಂಗ್ ಮಾಡಿ ಮುಗೀತು ಫ್ರೆಂಡ್ಸ್. ಈಗ ಎಂಟು ಗಂಟೆ ಆಗಿದೆ. ಈ ಲೆವೆಲಿಗೆ ಕ್ಲೀನ್ ಮಾಡಿದ್ವಿ ಫ್ರೆಂಡ್ಸ್ ಈ ರೂಮನ್ನು. ನೋಡಿ ಯಾವ ರೀತಿ ಇತ್ತು ಫಸ್ಟು, ಇವಾಗ ಯಾವ ರೀತಿ ಮಾಡಿದ್ದೀವಿ. ಎಷ್ಟು ಕ್ಲೀನ್ ಮಾಡಿದ್ದೀವಲ್ವ. ಇನ್ನೊಂದು ಟೂ ಡೇಸ್ ನೋಡೋಷ್ಟೊತ್ತಿಗೆ ಮತ್ತೆ ಹಾಗೆ ಆಗಿಬಿಡುತ್ತೆ. ಎಷ್ಟು ಅಂತ ಕ್ಲೀನ್ ಮಾಡೋದು. ಇಲ್ಲಿ ಮೇಲ್ಗಡೆ ಬೇಡದಿರೋ ವಸ್ತುಗಳನ್ನೆಲ್ಲ ಇಟ್ಟಿದ್ದೀವಿ. ಅಪ್ಪ ಮರಗೆಲಸ ಮಾಡೋದ್ರಿಂದ ಮರದ ಐಟಮ್ಸೇ ಜಾಸ್ತಿ ಇರುತ್ತೆ. ಸೊ ಅದನ್ನೆಲ್ಲ ಮೇಲ್ಗಡೆ ಇಟ್ಬಿಟ್ಟಿದ್ದೀವಿ. ಇಲ್ಲಿ ನಾಳೆ ನಾವು ಬಟ್ಟೆ ಗಿಟ್ಟೆ ಎಲ್ಲ ವಾಶ್ ಮಾಡ್ತೀವಲ್ವ, ಅದನ್ನೆಲ್ಲ ತಂದಿಟ್ಕೊಳಕ್ಕಾಗುತ್ತಂತ ಫುಲ್ ಈ ರೀತಿ ಖಾಲಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅಲ್ಲಿ ಮೇಲ್ಗಡೆ ಒಂದಷ್ಟು ವೇಸ್ಟೇಜ್ ಇತ್ತು, ಅದನ್ನು ಅಲ್ಲಿಟ್ಟಿದ್ದೀನಿ. ರೂಮಲ್ಲಿ ಇದನ್ನೆಲ್ಲ ತೆಗಿಬೇಕು ಫ್ರೆಂಡ್ಸ್. ಇವಾಗ ಕೆಳಗಡೆ ಇದನ್ನೆಲ್ಲ ತೆಗೆದು ನೋಡಿ ರೂಮೆಲ್ಲ ಹೆಂಗಿದೆ. ಇದನ್ನೆಲ್ಲ ಫುಲ್ಲು ತೆಗೆದ್ಬಿಟ್ಟು ಇವಾಗ ರೆಡಿ ಮಾಡಬೇಕು.
ಕೆಲಸನೇ ಮಾಡಕ್ಕೆ ಬಿಡಲ್ಲ ಅಂತ ಹೇಳ್ತೀನಿ ಆಮೇಲೆ. ಹೋಗು
ಚಚ್ಚಿ.
ಹ್ಞೂ ನೋಡು, ಎಲ್ಲಿ ಕಾಣಿಸ್ತಿದ್ದೀವಿ? ಕನ್ನಡಿಲಿ ಕಾಣಿಸ್ತಿದೀವಾ? ಹೋಗು, ಅಜ್ಜಿ ಹತ್ರ ಕುತ್ಕೊ, ನಾವು ಕೆಲಸ ಮಾಡಬೇಕು.
ಹಾಯ್ ಮಾಡು. Hi friends, hi hi friends ಹಾಯ್ ಫ್ರೆಂಡ್ಸ್ ನೋಡಿ.
ಇಲ್ಲಿ ಈ ಕಡೆಗೆ ತಿರ್ಕೊಂಡು ಮಾಡಬೇಕು. hi ಮಾಡು. ಕೆಲಸ ಮಾಡಕ್ಕೆ ಬಿಡಲ್ಲ ಸಿಹಿ ಮುದ್ದು. ಏನು ಮಾಡೋದು ನಾವು? ಹಾಂ, ಏನು ಮಾಡೋದು? ಮಲ್ಕೋತೀಯಾ? ಮಲ್ಕೊಳ್ಳಲ್ಲ.
ಹಾಂ, ಪುಟಾಣಿ
ಹಾಂ, ಅಜ್ಜಿ ಹತ್ರಕ್ಕೆ ಹೋಯ್ತೀಯಾ?
ಬಿಡಲ್ವಂತೆ, ಬಿಡಲ್ವಾ?
ಅಜ್ಜಿ ಹತ್ರಕ್ಕೆ ಹೋಯ್ತೀಯಾ? ಇದೆಲ್ಲ ಕೆಲಸ ನೀನೇ ಮಾಡ್ತೀಯಾ? ಹಾಂ, ಎದ್ದು.
ಎತ್ಕೋ, ಎತ್ತು ಕಮ, ಹ್ಞೂ ಎತ್ತು.
ಹಾಂ, ಎತ್ತು ಎದ್ದು. ಹಾಂ, ತಗೊಂಡೋಗು.
ತಾಡು.
ತಾಡಿಲ್ಲಿ.
ಸ್ವಲ್ಪ ಟೈಮ್ ಬೇಕಾ? ಯಾರು ಅದು ಇನ್ನೇ ಕ್ರೇನ್ ಬೇಕಾ ಎತ್ತಕ್ಕೆ? ಆ? ಎತ್ತು ಮೂಟೆ.
ನಿನ್ನ ಜೊತೆ ಆಟ ಆಡ್ಕೊಂಡು ಇವತ್ತು ಕೆಲಸ ಆಯ್ತವ ಪಾಪು? ಎಂಟು ಗಂಟೆ ಆಯ್ತು.
ನಿನ್ನೆ ನಾವು ಕ್ಲೀನ್ ಮಾಡಿದ್ದು ಹೊರಗಡೆ ರೂಮು. ಹೊರಗಡೆ ಅಂದರೆ ಅಲ್ಲಿ ಸಂಪು ಮಾಡ್ಕೊಂಡಿದ್ವಿ, ಅದ್ರ ಅದಕ್ಕೇ ಒಂದು ರೂಮ್ ಮಾಡ್ಕೊಂಡಿದ್ವಿ. ಇದು ಒಳಗಡೆ ಇರೋ ರೂಮು ಒಂದು. ಆ ಸಜ್ಜ ಏನಿದೆ ಅಲ್ವಾ ರೂಮಿಂದು, ಅಲ್ಲೆಲ್ಲ ಫುಲ್ಲು ಪಾತ್ರೆಗಳನ್ನ ಇಟ್ಕೊಂಡಿದ್ವಿ. ಸೊ ಅದನ್ನೆಲ್ಲ ಇವಾಗ ಕೆಳಗಿಡ್ಸೋಣ ಅಂತ ಹೇಳಿಬಿಟ್ಟು ಫುಲ್ಲೆಲ್ಲ ಪಾತ್ರೆಗಳನ್ನೆಲ್ಲ ಕೆಳಗಿಳಿಸ್ಕೊಳ್ತಾ ಇದ್ದೀವಿ. ರೇ ಶೋಭಾ ತಿಂಡಿ ಮಾಡೋ ತನಕ ನಾನು ರೇಖಾ ಇಬ್ಬರು ಕೂಡ ಸೇರಿಕೊಂಡು ಎಲ್ಲ ಐಟಮ್ಸ್ನು ಕೆಳಗಡೆ ಇಳಿಸ್ಕೊಳ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಇಷ್ಟು ಪಾತ್ರೆ ಎಲ್ಲ ತೆಗ್ದಿಟ್ಟಿದ್ದಾರೆ ನಮ್ಮಮ್ಮ. ಯಾವ ಗಂಡು ಮಕ್ಳಿಗೆ ಪಾಲು ಕೊಡಬೇಕಿತ್ತೋ ಗೊತ್ತಿಲ್ಲ.
ಸೊ ಪಾತ್ರೆಗಳನ್ನೆಲ್ಲ ಇಳಿಸಿ ಹೊರಗಡೆ ಇಟ್ಬಿಟ್ಟು, ಸೊ ಇವಾಗ ಒಂದು ಸಲ ಕಸ ಎಲ್ಲ ಹೊಡ್ಕೊಂಬಿಟ್ಟು, ಹಾಗೆ ಒಂದು ಸಲ ಒಂದಷ್ಟು ಏನು ಸೋಪ್ ಪೌಡರು, ಫೆನೈಲು ಎಲ್ಲ ಹಾಕಿ ಒಂದು ಸಲ ಒರೆಸ್ಬಿಡೋಣ, ಆನಂತರ ಸ್ನಾನ ಮಾಡ್ಕೊಂಬಂದು ನೀಟಾಗಿ ಮಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಕಸ ಹೊಡಿಯೋಕ್ಕೆ ಶುರು ಮಾಡಿದೆ. ಸೊ ನಾವು ಬೆಳಗ್ಗೆ ಒಂದು ಎಂಟು ಗಂಟೆಗೆಲ್ಲ ಕೆಲಸನ ಸ್ಟಾರ್ಟ್ ಮಾಡಿದ್ದು. ತುಂಬ ಚಳಿ ಅಂದರೆ ಚಳಿ ಇದೆ ಈ ಕಡೆ ಅಂತೂ. ಅಮ್ಮನ ಮನೆಯಲ್ಲಿ ಆಲ್ಮೋಸ್ಟ್ ತುಂಬ ಚಳಿ ಅನಿಸ್ತಾಯಿತ್ತು. ನಮ್ಗೆ ಊರಲ್ಲಿ ಅಷ್ಟೊಂದು ಚಳಿ ಇಲ್ಲ, ಇಲ್ಲಿ ತುಂಬ ಚಳಿ ಅನಿಸ್ತಾಯಿತ್ತು. ಆದರೂ ಕೂಡ ಕೆಲಸ ಮುಗಿಬೇಕಲ್ಲ ಅನ್ನೋ ಕಾರಣಕ್ಕೆ ಬೇಗ ಬೇಗ ಎದ್ದು ಕೆಲಸ ಶುರು ಮಾಡ್ಕೊಂಡ್ವಿ. ಸೊ ನಾನು ಕಸ ಎಲ್ಲ ಹೊಡೆದು ಆಗಲೇ ಹೇಳ್ದಂಗೆ ಒಂದು ಸಲ ನೀಟಾಗಿ ಎಲ್ಲದನ್ನು ಕೂಡ ಒರೆಸ್ಕೊಂಬಿಟ್ಟೆ. ಆಮೇಲೆ ರೇಖಾ ಸ್ನಾನ ಮಾಡ್ಕೊಂಡು ಬಂದು ಮಡಿ ಮಾಡ್ಕೊಳ್ತಾಳೆ ಅಂತ ಅಂದ್ಬಿಟ್ಟು ನಾನು ಒಂದು ಸಲ ಕಸ ಎಲ್ಲ ಹೊಡೆದು ಸೋಪ್ ಪೌಡರು ಮತ್ತು ಸ್ವಲ್ಪ ಫಿನೈಲೆಲ್ಲ ಹಾಕಿ ನೀಟಾಗಿ ಗೋಡೆಗಳನ್ನೆಲ್ಲ ಒರೆಸ್ಕೊಂಡು ಬಂದ್ಬಿದ್ದೆ. ಅಂದರೆ ನೀರು ಹೋಗೋ ಥರ ಜಾಗ ಆದರೆ ತೊಳೆದು ಬಿಡ್ಬೋದು ನೀರು ಹಾಕ್ಕೊಂಡು. ಸೊ ಇಲ್ಲಿ ನೀರು ಹೋಗೋದು ಕಷ್ಟ, ಅಂದರೆ ಅಡುಗೆ ಮನೆಗೆ ತಳ್ಳಬೇಕು, ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ಒರೆಸ್ಕೊಂಬಿಟ್ವಿ. ನಾನೆಲ್ಲದನ್ನು ಸ್ವಲ್ಪ ಒರೆಸ್ಕೊಳ್ಳೋ ತನಕ ರೇಖಾ ಸ್ನಾನ ಮುಗಿಸ್ಕೊಂಡು ಬಂದಳು. ಸೊ ಅವಳು ಸ್ನಾನ ಮಾಡಿದ್ಲಲ್ಲ, ಸರಿ ನೀನು ಮಡಿ ಮಾಡಿರೋ ನೀರನ್ನು ತಗೊಂಡು ಮೇಲ್ಗಡೆಯಿಂದ ಒರೆಸ್ಕೊಂಬ ಅಂತ ಹೇಳಿದೆ. ಸೊ ಹಂಗಾಗಿ ಅವಳು ಒರೆಸೋದಕ್ಕಂತ ಬಂದಳು. ಸೊ ನಾವು ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಹಾಲಲ್ಲಿ ಕೂಡ ಎಲ್ಲದನ್ನು ಸ್ವಲ್ಪ ತಂದು ತಂದು ಅಲ್ಲೇ ಇಟ್ಬಿಟ್ಟಿದ್ವಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಎತ್ತಿಟ್ಟು ಕ್ಲೀನ್ ಮಾಡ್ಕೊಂಡು ಎಲ್ಲದನ್ನು ಹೊರಗಡೆ ಸ್ವಲ್ಪ ನಮ್ಮ ಮನೆಯಿಂದ ಹೊರಗೆ ಸ್ವಲ್ಪ ಖಾಲಿ ಜಾಗ ಇದೆ ಹೊರಾಂಡ ಥರ, ಸೊ ಅಲ್ಲಿ ಎಲ್ಲದನ್ನು ಸ್ಟಾಕ್ ಮಾಡ್ಕೊಂಡ್ವಿ. ನಾನು ರೇಖಾ ರೇಖಾ ಇಬ್ಬರು ಸ್ವಲ್ಪ ಮಡಿ ಕೆಲಸ ಮಾಡ್ಕೊಳ್ತಾಯಿದ್ವಿ. ಶೋಭಂಗೆ ಅಡುಗೆ ಕೆಲಸ ಇರ್ತಿತ್ತು. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವಳು ಕೂಡ ನಮಗೆ ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು. ನಾವು ಮೂರು ಜನ ಕೆಲಸ ಮಾಡ್ತಿರ್ಬೇಕಾದ್ರೆ ಅಮ್ಮಂಗೆ ಸಿಹಿ ನೋಡ್ಕೊಳ್ಳೋ ಕೆಲಸ. ಸೊ ಅವರಿಗಂತೂ ತುಂಬ ಕಷ್ಟ ಆಗ್ತಿತ್ತು ಆ ಸಿಹಿನ ನೋಡ್ಕೊಳ್ಳೋದು. ಅವಳು ಒಂದು ಕಡೆ ಕೂರ್ತಿರ್ಲಿಲ್ಲ. ಸೊ ಹೆಂಗೋ ಸ್ವಲ್ಪ ಕಷ್ಟಪಟ್ಕೊಂಡು ಸಿಹಿನ ನೋಡಿಕೊಂಡ್ರು. ಸೊ ನೋಡಿ ಮನೆಯೆಲ್ಲ ಹೆಂಗೆ ಹರಡಿದೆ ಅಂತ ಹೇಳಿ ಒಂದಷ್ಟು ಪಾತ್ರೆಗಳೆಲ್ಲ ಇಲ್ಲಿ ಇಟ್ಬಿಟ್ಟಿದ್ದೀವಿ, ಹೊರಗೆ ಬಟ್ಟೆಗಳೆಲ್ಲ ಮೂಟೆ ಕಟ್ಟಿ ಕಟ್ಟಿ ಇಟ್ಟಿದ್ದೀವಿ. ಸೊ ನೋಡಿ ಸಿಹಿ ಎಷ್ಟು ಕಾಟ ಕೊಡ್ತಿದ್ದಾಳೆ ನಮ್ಮ ಅಮ್ಮಂಗೆ ಅಂತ. ನಮ್ಮಮ್ಮಂಗೆ ನೋಡ್ಕೊಳಕ್ಕಾಗ್ತಿಲ್ಲ, ಏನು ಮಾಡೋದು, ಸ್ವಲ್ಪ ಕೆಲಸ ಇರುವಾಗ ಎಲ್ಲರಿಗೂ ರಿಸ್ಕ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಪಾತ್ರೆಗಳು ತೆಗೆದಿಟ್ಕೊಂಡಿದ್ದಾರೆ ನಮ್ಮಮ್ಮ. ಏನಕ್ಕೆ ಇವತ್ತಿಷ್ಟೆಲ್ಲ ಪಾತ್ರೆಗಳನ್ನ ತೊಳೆದು ನೀರು ತುಂಬಿಸ್ಕೊಂಡೆ. ಸಂಪು ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೀವಲ್ವ, ನೀರಿಲ್ಲವಲ್ಲ, ಹಾಗಾಗಿ ಇಷ್ಟೆಲ್ಲ ನೀರು ತುಂಬಿಸ್ಕೊಂಡೆ. ಒಂದಿಷ್ಟು ಪಾತ್ರೆಗಳನ್ನ ತೊಳೆದಿಟ್ಟಿದ್ದೀನಿ. ಇನ್ನು ನಾಳೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ನೋಡೋಣ ಏನೆಲ್ಲ ಮಾಡೋಕ್ಕಾಗುತ್ತೆ. ಒಂದಿಷ್ಟು ಬಟ್ಟೆಗಳನ್ನ ಹಚ್ಕೊಂಡು ಇಟ್ಕೊಂಡಿದ್ದೀನಿ, ಇದನ್ನೆಲ್ಲ ತೊಗೊಂಡೋಗಿ ಮೇಲೆ ಹಾಕ್ಬೇಕೀಗ.
ಇವು ಇವತ್ತು ಇದಿಷ್ಟೆಲ್ಲ ಹಜ್ಜಿದೆ, ಒಣಗಾಕಕ್ಕಾಗಲಿಲ್ಲ ಸ್ಯಾರಿಗಳನ್ನ, ಒಣಗಾಕಬೇಕಿತ್ತು. ಕತ್ಲಾಗೋಯ್ತು ನೋಡಿ, ಆಲ್ರೆಡಿ ಲೈಟ್ಸ್ ಎಲ್ಲ ಆನ್ ಆಗಿಬಿಟ್ಟಿದೆ, ಕತ್ಲಾಗೋಯ್ತು, ಅದಕ್ಕೆ ಒಣಗಾಕಲಿಲ್ಲ. ಹಪ್ಪಳ ಬೇರೆ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆ ಇನ್ನು ಈ ಕೆಲ್ಸಕ್ಕೆ ನಿಂತ್ಕೊಂಡ್ರೆ ಹಪ್ಳದ ಕೆಲಸ ನಿಂತೋಗುತ್ತೆ ಅಂತ ಇದನ್ನು ಸ್ಟಾಪ್ ಮಾಡಿದ್ದೀನಿ. ಹಪ್ಪಳ ಮಾಡ್ಕೊಬೇಕು ಇವಾಗ, ಮತ್ತು ಬೆಳಗ್ಗೆಗೆ ಒಣಗಾಕೊಳ್ಳೋಣ ಅಂದ್ಬಿಟ್ಟು ಇದನ್ನೆಲ್ಲ ಹಿಂಗೆ ಸೋರಿಟ್ಟಿದ್ದೀನಿ. ನೀರು ಸೋರಿದರೆ ಬೆಳಗ್ಗೆಗೆ ಒಣಗಾಕೊಂಬಿಡ್ಬೋದು. ಮತ್ತು ಕೆಲಸ ಮಾಡೋ ಭರದಲ್ಲಿ ಅಮ್ಮಂದು ಮೈಸೂರು ಸಿಲ್ಕ್ ಸೀರೆನೇ ಅಜ್ಜಿಬಿಟ್ಟಿದ್ದೀನಿ, ನೀರಲ್ಲಿ ಹಾಕ್ಬಿಟ್ಟಿದ್ದೀನಿ. ಇನ್ನೂ ಹೇಳಿಲ್ಲ ಅಮ್ಮಂಗೆ, ಹೇಳಿದ್ರೆ ಎಲ್ಲಿ ಬೈತಾರೋ ಗೊತ್ತಿಲ್ಲ. ಕೆಲಸ ಮಾಡೋ ಟೆನ್ಷನಲ್ಲಿ ಹಾಕ್ಬಿಟ್ಟಿದ್ದೀನಿ ಯಾವುದೋ ಬಾರ್ಡ್ರ್ ಸೀರೆ ಅಂತಂದ್ಬಿಟ್ಟು. ಆಮೇಲೆ ನೋಡಿದರೆ ಮೈಸೂರು ಸಿಲ್ಕ್ ಸೀರೆ, ಏನು ಮಾಡೋದು ಗೊತ್ತಿಲ್ಲ.
ಬಟ್ಟೆ ಎಲ್ಲ ಶೋರಿಟ್ಟು ಬರೋ ಅಷ್ಟರಲ್ಲಿ ಶೋಭನೆ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ಲು. ಸೊ ಊಟ ಮಾಡಿಕೊಂಡು ಆಮೇಲೆ ಹಪ್ಪಳ ಸ್ವಲ್ಪ ಒತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ನಾವು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮು ಮಾಡಿದ್ದು, ಅದಕ್ಕೆ ಸ್ವಲ್ಪ ಮಾಡ್ಕೊಂಡ್ವಿ. ಬಿಗ್ ಬಾಸ್ ನೋಡ್ತಾ ನೋಡ್ತಾ ಒಂದು ಹನ್ನೊಂದು ಗಂಟೆ ತನಕ ಹಪ್ಪಳ ಎಲ್ಲ ಒತ್ತಿ ರೆಡಿ ಮಾಡ್ಕೊಂಡ್ವಿ. ಇದು ಮತ್ತೆ ಮಾರನೆಗೆ ಸ್ಟಾರ್ಟ್ ಮಾಡಿದ್ದಂಥದ್ದು ಕೆಲಸ. ಟಿಫನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪಾತ್ರೆ ಎಲ್ಲ ತೊಳೆಯೋದಕ್ಕಂತ ಕುತ್ಕೊಂಡ್ವಿ. ರೇಖಾ ತೊಳೆದು ತೊಳೆದು ಕೊಟ್ಟಳು.
ಇಷ್ಟೆಲ್ಲ ಪಾತ್ರೆಗಳು ತೊಳೆಸಿದ್ದು ಆಯಿತು. ಇವಾಗ ಮೇಲ್ಗಡೆ ಒಂದಷ್ಟು ಬಟ್ಟೆಗಳನ್ನ ಒಣಗಾಕಿದ್ದೀವಿ, ಏನಾಗಿದೆಯೋ ನೋಡಬೇಕು. ಪಾತ್ರೆ ತೊಳೆಯೋ ತನಕ ಒಂದಷ್ಟು ಬಟ್ಟೆಗಳು ಒಣಗ್ತಿರಲಿ ಅಂತ ಹೇಳಿ ಹಾಕಿದ್ವಿ. ಇದಿಷ್ಟು ಒಣಗಿದಾವೆ ಈಗ. ನಮ್ಮ ಅಮ್ಮನ ಸೀರೆಗಳು ನೋಡಿ ಫ್ರೆಂಡ್ಸ್ ಎಷ್ಟಿದಾವಂತ. ಆದರೆ ಈಗ ನಮ್ಮ ಅಮ್ಮ ಪಾಪ ಸ್ಯಾರಿಗಳನ್ನೇ ಹಾಕೊಳ್ಳೋ ಹಂಗಿಲ್ಲ, ಅಂದರೆ ಕಾಲು ನೋವಾಗಿದೆಯಲ್ವ, ಎಲ್ಲೂ ಹೋಗಲ್ವಲ್ಲ, ಸೊ ಹಾಕ್ಕೊಳಕ್ಕಾಗಲ್ಲ. ಇದೆಲ್ಲ ಅಮ್ಮನ ಸ್ಯಾರೀಸೇ, ನನ್ನದೊಂದಷ್ಟು ಇರ್ಬೋದು, ಒಂದು ಐದಾರು ಇರ್ಬೋದೇನೋ, ಇನ್ನು ಉಳಿದಿದ್ದೆಲ್ಲ ಅಮ್ಮಂದೇ. ನೋಡಿ ಇಲ್ಲೆಲ್ಲ ಹಾಕ್ಬಿಟ್ಟು ಹೋಗಿದ್ವಿ, ಒಣಗ್ತಾ ಇರಲಿ ನಾವು ಪಾತ್ರೆ ತೊಳೆಯೋ ತನಕ ಅಂದ್ಬಿಟ್ಟು. ನೋಡಿ ನೋಡಿ ಇಷ್ಟು ಪಾತ್ರೆ ತೊಳೆದಿಟ್ಟಿದ್ದೀವಿ ಕೆಳಗಡೆ.
ಇದೆಲ್ಲ ಬ್ಲೌಸ್ಗಳು. ಇವತ್ತು ರೇಖಂಗೂ ಸ್ವಲ್ಪ ರಜಾ ಹಾಕ್ಕೊಂಡಿದ್ಲು, ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟೆ. ನಾನು ಊರಿಗೆ ಹೋಗ್ತೀನಿ ಅಂದ್ನಲ್ಲ, ಅದಕ್ಕೆ ಕೆಲಸ ಮುಗಿಸ್ಕೊಳ್ಳೋಣ ಅಂತಲೇ ರಜಾ ಹಾಕಿದ್ಲು. ಅದಕ್ಕೋಸ್ಕರ ಇವತ್ತು ಪಾತ್ರೆ ಬಟ್ಟೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಆದಷ್ಟು ಕೆಲಸ ಮಾಡ್ತಾಯಿದ್ವಿ. ಆವಾಗಲೇ ಒಂದು ರೌಂಡ್ ಒಣ ಹಾಕಿದ್ದವನ್ನೆಲ್ಲ ಎತ್ಕೊಂಡ್ವಿ. ಇವಾಗ ಇನ್ನೊಂದು ರೌಂಡು ಒಣಗಕ್ಕೆ ಹಾಕಿದ್ವಿ ಸ್ಯಾರಿಗಳನ್ನೆಲ್ಲ.
ಒಳ್ಳೆಯಿಂದ ಹಿಡಿದು ಸ್ಪೂನಿಂದ ಹಿಡಿದು ಫೋರ್ಕಿಂದ ಹಿಡಿದು ಬೌಲ್ಗಳಿಂದ ಹಿಡಿದು ಚೊಂಬಿಂದ ಹಿಡಿದು ತಟ್ಟೆಗಳಿಂದ ಹಿಡಿದು ಬಾಕ್ಸ್ಗಳಿಂದ ಹಿಡಿದು ಎಲ್ಲ ಥರ ಪಾತ್ರೆನೂ ತೆಗೆದಿಟ್ಟಿದ್ದಾರೆ.
ಇನ್ನೊಂದು ಬಟ್ಟೆ ತಗೊಬತ್ತೀನಿ ತಡ್ಕೊಂಡು.
ಮೇಲ ಯಾವ್ದಾರು ಒಂದು ಎತ್ಕೊಬರೋ ಮೇಲ.
ಸೀರೆನೇ ಎತ್ಕೊಂಡ್ಬಂದ್ಬಿಡ್ತೀನಿ ಇಲ್ಲ ಮುಂದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು one by one one by one one by one ಹನ್ನೆರಡು ಪಾತ್ರೆಗಳಿದೆ ಇದು ದೊಡ್ಡದಿಂದ ನೋಡಿ. ಅಯ್ಯೋ, ಏನಕ್ಕೆ ನಮ್ಮಮ್ಮ ಇಷ್ಟು ಪಾತ್ರೆ ತೆಗೆದಿಟ್ಟಿದ್ದಾರೋ ಯಪ್ಪ. ಪಾತ್ರೆ ತೊಳೆಯುವಾಗ ನಮಗೆ ಇದ್ರ ಕಷ್ಟ ಗೊತ್ತಾಗುತ್ತೆ ನೋಡಿ. ಶೇ ಇದನ್ನೇ ಇಟ್ಟು ರೆಡಿ ಮಾಡಬೇಕು. ಒಂದಷ್ಟು ಬಟ್ಟೆಗಳನ್ನ ತೊಗೊಬಂದು ಇಟ್ಕೊಂಡಿದ್ವಿ, ಅದನ್ನು ಸ್ವಲ್ಪ ಇನ್ನೂ ಮಡ್ಚೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಮಡ್ಚ್ತಾ ಇದ್ವಿ. ಫಸ್ಟು ಪಾತ್ರೆಗಳನ್ನ ಕ್ಲಿಯರ್ ಮಾಡಿಬಿಡೋಣ ಅಂತ ಪಾತ್ರೆಗಳು ಕ್ಲಿಯರ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಪಾತ್ರೆಗಳು ಜೋಡಿಸಿದ್ದು ಆಯಿತು. ಮೇಲ್ಗಡೆಗೆ ಇವತ್ತು ಫುಲ್ಲು ರೆಡಿ ಮಾಡಿದ್ವಿ ಇದಿಷ್ಟು. ಸ್ವಲ್ಪ ಚಾಪೆಗಳು ಕೂಡ ತೊಳೆದಿದ್ದೆಲ್ಲ ಅದನ್ನು ಕೂಡ ಅಲ್ಲಿ ಹಾಕಿದ್ದೀನಿ. ಇದೆಲ್ಲದನ್ನು ಈ ರೀತಿ ಅರೇಂಜ್ ಮಾಡಿದ್ದೀನಿ ಮೇಲ್ಗಡೆ. ಸ್ವಲ್ಪ ಪೆಂಡಿಂಗ್ ಉಳಿತು, ನಾಳೆ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಪಾತ್ರೆಗಳ ಕೆಲಸ ಮುಗಿಸ್ಕೊಂಡಿದ್ದೀವಿ ಇವತ್ತು.
ಹಾಂ, ನಾನು ಹೀಗೆ ಬಳಕೆ ಕೆಲಸ ಮಾಡ್ತಾ ಮಾಡ್ತಾ ಮೊನಾಲಿಸಾ ಅನ್ನೋ ಹುಡುಗಿ ಬಗ್ಗೆ ಒಂದಷ್ಟು ವೀಡಿಯೋಸ್ನ ನೋಡ್ತಾ ಇದ್ದೆ. ಹಾಗೆ ನನಗೂ ಕೂಡ ಒಂದು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು ಅಂತ ಹೇಳಿ ನಾನು ಕೂಡ ಒಂದು ವೀಡಿಯೋ ಅಪ್ಲೋಡ್ನ ಮಾಡಿದ್ದೀನಿ. ಅಕಸ್ಮಾತ್ ನೀವೇನಾದರೂ ನೋಡಿಲ್ಲ ಅಂದರೆ ನನ್ನ ಚಾನಲ್ನ ಪ್ರೀವಿಯಸ್ ವೀಡಿಯೋ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಸೊ ಈ ವಿಡಿಯೋ ನೋಡಿ ನನಗಂತೂ ತುಂಬಾ ಬೇಜಾರಾಯಿತು. ಸೊ ಇದೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ನಮಗಂತೂ ಸಾಕು ಸಾಕಂತ ಅನ್ನಿಸ್ಬಿಡ್ತು. ಟೂ ಡೇಸು ಹೆಂಗೆ ಕೆಲಸ ಮಾಡಿದ್ದೀವಂದರೆ, ರೇಖಾ ಕೂಡ ರಜಾ ಹಾಕ್ಕೊಂಡಿದ್ಲು. ತುಂಬ ಅಂದರೆ ತುಂಬಾ ಬೇಗ ಬೇಗ ಆಗಬೇಕು ಅನ್ನೋ ಕಾರಣಕ್ಕೆ ಅಡುಗೆ ಕೆಲಸಕ್ಕೆಲ್ಲ ಫುಲ್ಲು ಶೋಭನ್ನ ಇರಿಸ್ಬಿಟ್ಟಿದ್ವಿ. ನಾನು ರೇಖಾ ಇಬ್ಬರು ಕೂಡ ಇದೇ ಕೆಲಸಕ್ಕೆ ನಿಂತ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ವಿ, ರಾತ್ರಿ ಒಂಬತ್ತು ಗಂಟೆವರೆಗೂ ಮಾಡಿದ್ದೀವಿ. ಟೂ ಡೇಸು ಕೆಲಸನೇ ಮುಗೀತಾ ಇರಲಿಲ್ಲ ಫ್ರೆಂಡ್ಸ್. ಇದ್ರ ಮಧ್ಯೆ ನಾನು ಒಂದು ಮದುವೆ ಕೂಡ ಅಟೆಂಡ್ ಮಾಡಬೇಕಾಗಿತ್ತು.
ಮಾಡು ಪಾಪ, ಬಾಯ್.
ಟಾಟಾ ಮಾಡ್ಬಿಡು. ಟಾಟಾ.
ನಾನು ಮದುವೆಗೆ ಹೋಗ್ತಾ ಇದ್ದೀನಿ, ಇವರೆಲ್ಲರೂ ನನಗೆ ಬಾಯ್ ಮಾಡ್ತಾ ಇದ್ದಾರೆ.
ಬೀ ಬೀಳ್ಕೊಡೋ ಸಮಾರಂಭ ಮಾಡ್ತಿದ್ದೆ.
ಸಿಮದ ಬಾಯ್.
ನನ್ನ ಕೋ ಸಿಸ್ಟರ್ ಮಹೇಶ್ವರಿ ತಂಗಿದು ಮದುವೆ ಇತ್ತು. ಸೊ ಅದೊಂದು ಮದುವೆ ಅಟೆಂಡ್ ಮಾಡಬೇಕಾಗಿತ್ತಂತ ಮದುವೆಗೆ ಕೂಡ ಹೋಗ್ಬಿಟ್ಟು ಬಂದೆ. ಬಂದು ಮತ್ತೆ ಮಾರನೆಗೆ ಒಂದಷ್ಟು ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ
ಕೊಟ್ಬಿಡ್ಕೋ ದೊಡ್ಡಮ್ಮಂಗೆ ಇದ ಗೊಂಬೆನ ಹಿಡ್ಕೊ ಹಿಡ್ಕೊ ದೊಡ್ಡಮ್ಮಂಗೆ ಕೊಟ್ಬಿಡ್ವೆ, ರೆಡಿ ಮಾಡಿಸ್ಕೊಬ ದೊಡ್ಡಮ್ಮ ಅಂತ ಕೊಟ್ಬಿಟ್ಟೆಯಾ? ಇಲ್ಲಿ ರೇಖೆ ಹೆಂಗೆ ಹಿಡ್ಕೊಂಡಿದ್ದಾಳು ಫೋನ್, ಹೆಂಗೆ ಹೆಂಗೆ
ಏ ಕೊಡು ಗೊಂಬೆ. ಫೋನು. ಹ್ಞೂ
ಹ್ಞೂ ಕೊಟ್ಬಿಡು, ರೆಡಿ ಮಾಡಿಸ್ಕೊಬ ಅಂತ.
ಫೋನು. ಹ್ಞೂ ಕೆಲಸ ಮಾಡ್ತಿದ್ದೆ ನಾನು.
ಬಾಯ್ ಮಾಡು,
ಪುಷ್ಪ ಒಂದು ಪುಷ್ಪ ಎಕ್ಸಾಮ್ ಬರ್ತಿದ್ದೆ.
ಬಾಯ್ ಮಾಡು ದೊಡ್ಡಮ್ಮಂಗ. ಬಾಯ್. ಹ್ಞೂ ಆಯ್ತು. ತೀಟ ಆಡ್ತಾಳ. ಓ ಏನ ಚಚ್ಚಿ ಮಾಡಬೇಕು, ಚಚ್ಚಿ ಚಚ್ಚಿ ಮಾಡಿ ನಿನ್ನ ಹೇಳದ್ ಮಾತು ಕೇಳಲ್ಲ. ಏನದ್ದು? ಯಾರಿಗೆ ಬೈಯೋದು ನೀನು? ಪೋಲಿ. ಪೋಲಿ ನೀನು, ಪೋಲಿ. ಅಯ್ಯೋ ಕತೆ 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 ಕತೆ.
so Rekha three days leave ತೊಗೊಂಡಿದ್ಲು, ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿನ. ಸೊ ಶನಿವಾರ ಎಮರ್ಜೆನ್ಸಿ ಕೇಸ್ ಇದೆ, ಹೋಗಲೇಬೇಕು ಕೇಸಿಗೆ ಅಂತ ಹೇಳಿ ಹೊರಟ್ಲು. ಆಗ ಸಿಹಿಗೆ ಸರಿಯಾಗಿ ಎತ್ಕೊಳಕ್ಕೆ ಬಿಡಲಿಲ್ಲ ಅಂತ ಅವಳು ನನ್ನ ಜೊತೆ ಜಗಳ ಮಾಡ್ತಾಯಿದ್ಲು. ಆವಾಗ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಅವಳು ಆದಷ್ಟು ಮೂರು ಜನ, ಇಬ್ಬರು ಮೂರು ಜನ ಕೂಡ ಸೇರಿಕೊಂಡು ಆದಷ್ಟು ಕೆಲಸ ಮುಗಿಸ್ಕೊಂಡಿದ್ವಿ.
ಇಲ್ಲಿ ಸಿಹಿ ಪುಟ್ಟೆ ಒಂದಷ್ಟು ಅಜ್ಜಿ ಒಣಗಕ್ಕೆ ಹಾಕಿದ್ದೀವಿ. ಆ ಕಡೆ ಎಲ್ಲ ಶೋಭನ ಡ್ರೆಸ್ಸಸ್ಸು ಅದನ್ನೆಲ್ಲ ಒಣಗ್ಲಿಕ್ಕೆ ಹಾಕಿದ್ದೀವಿ. ಸ್ವಲ್ಪ ಜಾಗ ಸಾಕಾಗಿಲ್ಲ, ಅದಕ್ಕೆ ಇಲ್ಲಿ ಇಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಆಮೇಲೆ ಅದು ಒಣಗಿದ್ದಾಗಿದ್ಮೇಲೆ ಇವನ್ನೆಲ್ಲ ಒಣಗಾಕೊಳ್ಳೋಣ ಅಂದ್ಬಿಟ್ಟು, ಎಲ್ಲ ನೀರು ಸೋರ್ತಾ ಇರಲಿ ಅಂದ್ಬಿಟ್ಟು ಸೋರಾಕಿಟ್ಕೊಂಡಿದ್ದೀವಿ. ಸೊ ಇದಿಷ್ಟು ಬಟ್ಟೆಗಳನ್ನ ಎತ್ತಿಟ್ಬಿಟ್ರೆ ಬಟ್ಟೆ ಕೆಲಸ ಅಂತೂ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಇನ್ನೇನಿದ್ರು ಅಡುಗೆ ಮನೆ ಕ್ಲೀನ್ ಮಾಡ್ಕೊಬೇಕು, ದೇವ್ರ ಮನೆ ಕ್ಲೀನ್ ಮಾಡ್ಕೊಬೇಕು. ಈ ಬಳಕೆ ಕೆಲಸ ಅಥವಾ ಮಡಿ ಕೆಲಸ ಏನಂತ ಮಾಡ್ತೀವಲ್ಲ, ಎಷ್ಟು ಮಾಡಿದ್ರೂ ಮುಗಿಯಲ್ಲ ಫ್ರೆಂಡ್ಸ್. ಮಾಡ್ತಾ ಇದ್ದರೆ ಸುಮ್ಮನೆ ಮಾಡ್ತಾನೇ ಇರಬೇಕು. ಸೊ ಅಮ್ಮನ ಮನೆಯಲ್ಲಿ ಎಲ್ಲದನ್ನು ಕೂಡ ಕ್ಲೀನಿಂಗ್ ಮಾಡ್ಕೊಂಡಾಯಿತು ಗೈಸ್. ಅಂದರೆ ಎಲ್ಲ ರೂಮ್ಗಳು, ಹಾಲು ಎಲ್ಲ ಕ್ಲೀನ್ ಆಯಿತು, ಬಚ್ಚಲ ಮನೆ ಎಲ್ಲ ಕೂಡ ಕ್ಲೀನ್ ಆಯಿತು. ಇನ್ನು ಅಡುಗೆ ಮನೆ ಒಂದಿದೆ, ಸೊ ಅದನ್ನು ರೇಖಾನೇ ಮಾಡ್ಕೊಳ್ತಾಳೆ. ಹಾಗಾಗಿ ನಾನು ಊರಲ್ಲೂ ಕೂಡ ಕೆಲಸ ಇದೆ ಅಲ್ಲ, ಸೊ ಊರಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅಂದರೆ ನಾಳೆ ಹೋಗ್ತೀನಿ. ಇವತ್ತಿಗೆ ಈ ಕೆಲಸ ಎಲ್ಲ ಮುಗಿಸಿ ಸ್ಟಾಪ್ ಮಾಡ್ತಾಯಿದ್ದೀನಿ. ಇದಿಷ್ಟು ನಮ್ಮ ಅಮ್ಮನ ಮನೆ cleaning vlog. So I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ thanks. Thank you for watching. Thank you friends. Bye, take care.